ನಮಸ್ಕಾರ ಎಲ್ಲರಿಗೆ. ಕರ್ನಾಟಕ ರಾಜ್ಯದ ಸಮಸ್ತ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಶರಣಯ್ಯ ಭಂಡಾರಿ ಮಠ. ಆಧುನಿಕ ಭಾರತ ಇತಿಹಾಸದಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಇಲ್ಲಿ ಸ್ವಾಮಿ ದಯಾನಂದ ಸರಸ್ವತಿಯವರು ಮೊಟ್ಟ ಮೊದಲು ಬಾರಿಗೆ ಸ್ವಾಮಿ ದಯಾನಂದ ಸರಸ್ವತಿಯವರು ಮೊಟ್ಟ ಮೊದಲು ಬಾರಿಗೆ ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿದ್ದು ಯಾವಾಗ ಅಂತೇಳಿ ಪ್ರಶ್ನೆಯಾಗಿದೆ. ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿದ್ದು ಯಾವಾಗ? ಸರಿಯಾದಂಥ ಉತ್ತರ ಹದಿನೆಂಟುನೂರ ಎಪ್ಪತ್ತೈದು ನೋಡಿ, ಹದಿನೆಂಟುನೂರ ಎಪ್ಪತ್ತೈದು ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡಿದಂಥ ವರ್ಷ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಆರ್ಯ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ ಯಾರು ಅಂದರೆ ಸ್ವಾಮಿ ದಯಾನಂದ ಸರಸ್ವತಿಯವರು. ಸ್ವಾಮಿ ದಯಾನಂದ ಸರಸ್ವತಿಯವರ ಇನ್ನೊಂದು ವಿಶೇಷ ಏನು ಅಂತಂದರೆ ವೇದಗಳಿಗೆ ಹಿಂತಿರುಗಿ ಅನ್ನುವಂಥ ಕರೆಯನ್ನು ಕೊಟ್ಟರು ಇವರು. ಭಾರತ ದೇಶದ ಇತಿಹಾಸದಲ್ಲಿ ವೇದಗಳಿಗೆ ಹಿಂತಿರುಗಿ ಅನ್ನುವಂಥ ಕರೆಯನ್ನು ಕೊಟ್ಟಂಥ ಒಬ್ಬ ಮಹಾನುಭಾವ ಯಾರಂದರೆ ಸ್ವಾಮಿ ದಯಾನಂದ ಸರಸ್ವತಿಯವರು. ಮತ್ತು ಶುದ್ಧಿ ಚಳವಳಿಯನ್ನು ಆರಂಭ ಮಾಡ್ತಾರೆ. ಶುದ್ಧಿ ಚಳವಳಿಯನ್ನು, ಹಿಂದೂ ಧರ್ಮವನ್ನು ಬಿಟ್ಟು ಬೇರೆ ಬೇರೆ ಧರ್ಮಗಳಿಗೆ ಹೋದಂಥ ವ್ಯಕ್ತಿಗಳನ್ನು ವಾಪಸ್ಸ ಹಿಂದೂ ಧರ್ಮಕ್ಕೆ ಸ್ವಾಗತ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಂದರೆ ಅದು ಸ್ವಾಮಿ ದಯಾನಂದ ಸರಸ್ವತಿಯವರು. ಆ ಉದ್ದೇಶಕ್ಕಾಗಿ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಇವರು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಕ್ವಶನ್ ಆಗಿದೆ ನೋಡಿ, ಇದು ಬಿ ಎಡ್ ಕೇಳಿದ್ದಾನೆ ಈ ಪ್ರಶ್ನೆಯನ್ನು. ಸರ್ ಸೈಯದ್ ಅಹ್ಮದ್ ಖಾನ್ ಆರಂಭ ಮಾಡಿರ್ತಕ್ಕಂಥ ಚಳವಳಿ ಯಾವಂದ್ರೆ ತಾಲಿಬಾಗ್ ಚಳವಳಿ ಅಂತ ಕರೀತಾರೆ. ತಾಲಿಬಾಗ್ ಚಳವಳಿ ಸರ್ ಸೈಯದ್ ಅಹ್ಮದ್ ಖಾನ್ ಅವರು ಆರಂಭ ಮಾಡಿದಂಥ ಚಳವಳಿ ತಾಲಿಬಾಗ್ ಚಳವಳಿ. ಸ್ವಾಮಿ ದಯಾನಂದ ಚಳವಳಿ ದಯಾನಂದ ಸರಸ್ವತಿಯವರು ಆರಂಭಿಸಿದ ಚಳವಳಿ ಹೆಸರೇನಂದ್ರ ಶುದ್ಧಿ ಚಳುವಳಿ ಆದರೆ ಹಿಂದೂ ಧರ್ಮವನ್ನು ಬಿಟ್ಟು ಬೇರೆ ಬೇರೆ ಧರ್ಮಗಳಿಗೆ ಪಲಾಯನ ಆದಂಥ ವ್ಯಕ್ತಿಗಳಿಗೆ ವಾಪಸ್ ಕರ್ಕೊಂಡಿದ್ದನ್ನ ನಾವು ಶುದ್ಧಿ ಚಳವಳಿ ಅಂತ ಕರೆದ್ರೆ Sir Syed Ahmad Khan. Sir Syed Ahmad Khan ಅವರು ಆರಂಭ ಮಾಡಿದ ಚಳವಳಿ ಹೆಸರೇನಂದ್ರ ತಾಲಿಬಾಗ್ ಚಳವಳಿ. ತಾಲಿಬಾಗ್ ಚಳವಳಿ ನೆನಪಿಡಿ. ತಾಲಿಬಾಗ್ ಚಳವಳಿ ಅಂದ್ರೆ ಹಿಂದೂ ಧರ್ಮವನ್ನು ಬಿಟ್ಟು ಹೋದಂಥ ವ್ಯಕ್ತಿಗಳನ್ನು ವಾಪಸ್ ಹಿಂದೂ ಧರ್ಮಕ್ಕೆ ವಾಪಸ್ ಹಿಂದೂ ಧರ್ಮಕ್ಕೆ ಸೇರಿಕೊಳ್ಳಲು ನಡೆದಂಥ ಚಳವಳಿಯನ್ನು ಶುದ್ಧಿ ಚಳವಳಿ ಅಂತ ಕರೆದ್ರೆ, ಇಸ್ಲಾಂ ಧರ್ಮವನ್ನು ಬಿಟ್ಟು ಬೇರೆ ಬೇರೆ ದೇಶ ಏನು ಧರ್ಮಗಳಿಗೆ ಹೋದಂಥ ವ್ಯಕ್ತಿಗಳನ್ನು ವಾಪಸ್ ಇಸ್ಲಾಂ ಧರ್ಮಕ್ಕೆ welcome ಮಾಡಿಕೊಂಡಂಥ ಒಂದು ಚಳವಳಿಯನ್ನ ತಾಲಿಬಾಗ್ ಚಳವಳಿ ಅಂತ ಕರೀತಾರೆ. ತಾಲಿಬಾಗ್ ಚಳವಳಿ. ನೆಕ್ಸ್ಟ್, ಟಿಮ್ ಟಿಮ್ ಎಂಬಲ್ಲಿ ನಡೆದ ಜಾಗತಿಕ ಧಾರ್ಮಿಕ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ಭಾಗವಹಿಸಿದರು. California, Chicago, New York, Washington D C. Tim Tim ಎಂಬಲ್ಲಿ ನಡೆದಂಥ ಜಾಗತಿಕ ಧಾರ್ಮಿಕ ಸಮ್ಮೇಳನದಲ್ಲಿ ವಿವೇಕಾನಂದರು ಭಾಗವಹಿಸಿದರು. California, Chicago, New York, Washington D C. ಸರಿಯಾದಂಥ ಉತ್ತರ ಅಮೇರಿಕ ದೇಶದ ನ್ಯೂಯಾರ್ಕ್ ಸಾರಿ ಅಮೇರಿಕ ದೇಶದ ಚಿಕಾಗೋ ಪಟ್ಟಣ. ನೋಡಿ, ಯಾವ ಪಟ್ಟಣ ಅಂದ್ರೆ ಚಿಕಾಗೋ. ಚಿಕಾಗೋ ಪಟ್ಟಣದಲ್ಲಿ ನಡೆದಂಥ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದಂಥ ನಮ್ಮ ದೇಶದ ಸಿಡಿಲುಮರಿ ಸನ್ಯಾಸಿ ಸ್ವಾಮಿ ವಿವೇಕಾನಂದರು ಯಾವ ಒಂದು ಕಾರ್ಯಕ್ರಮದಲ್ಲಿ ಅಂತಂದರೆ ಸರ್ವಧರ್ಮ ಸಮ್ಮೇಳನ, ಸರ್ವ ಧರ್ಮ ಸಮ್ಮೇಳನ, ಸರ್ವಧರ್ಮ ಸಮ್ಮೇಳನ ಯಾವ ವರ್ಷ ಅಂತಂದರೆ ಇದು ಹದಿನೆಂಟುನೂರ ತೊಂಬತ್ಮೂರು ಸೆಪ್ಟೆಂಬರ್ ಹನ್ನೊಂದರಂದು, ಹದಿನೆಂಟುನೂರ ತೊಂಬತ್ಮೂರು ಸೆಪ್ಟೆಂಬರ್ ಹನ್ನೊಂದರಂದು ಸರ್ವಧರ್ಮ ಸಮ್ಮೇಳನ ನಡೀತದೆ. ಆ ಸರ್ವಧರ್ಮ ಸಮ್ಮೇಳನದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಾಯಕ ಯಾರು ಅಂದರೆ ಸ್ವಾಮಿ ವಿವೇಕಾನಂದರು, ಭಾರತ ದೇಶದ ಪ್ರತಿನಿಧಿಯಾಗಿ. ಹದಿನೆಂಟುನೂರ ತೊಂಬತ್ಮೂರು ಸೆಪ್ಟೆಂಬರ್ ಹನ್ನೊಂದರಂದು ಸರ್ವಧರ್ಮ ಸಮ್ಮೇಳನ, ಸರ್ವ ಧರ್ಮ ಸಮ್ಮೇಳನ. ಈ ಸರ್ವಧರ್ಮ ಸಮ್ಮೇಳನದ ಭಾರತದ ಪ್ರತಿನಿಧಿಯಾಗಿ ಪಾಲ್ಗೊಂಡಂಥ ವ್ಯಕ್ತಿ ಯಾರಂದ್ರೆ ಸ್ವಾಮಿ ವಿವೇಕಾನಂದರು. ಯಾವ ಮಠದಿಂದ ಅಂದರೆ ಕಾಳಿಕಾ ಮಠದಿಂದ, ಕಲ್ಕತ್ತಾದಲ್ಲಿರುವಂಥ ಕಾಳಿಕಾ ಮಠದಿಂದ. ನಂತರ ಅವರು ಭಾರತ ದೇಶದಲ್ಲಿ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಹದಿನೆಂಟುನೂರ ತೊಂಬತ್ತೇಳರಲ್ಲಿ ಅವರು ಕಟ್ಟಿದಂಥ ಆಶ್ರಮದ ಹೆಸರೇನು ಅಂತಂದರೆ ಅದು ರಾಮಕೃಷ್ಣ ಆಶ್ರಮವನ್ನು ಪ್ರಾರಂಭ ಮಾಡ್ತಾರೆ ಅವರ ಗುರುಗಳ ಹೆಸರಿನಲ್ಲಿ. ರಾಮಕೃಷ್ಣ ಆಶ್ರಮವನ್ನು ಅವರ ಗುರುಗಳ ಹೆಸರಿನಲ್ಲಿ ಅಂದರೆ ಸ್ವಾಮಿ ವಿವೇಕಾನಂದರ ಪರಮ ಗುರುಗಳು ಯಾರು ಅಂತಂದರೆ ಅದು ರಾಮಕೃಷ್ಣ ಪರಮಹಂಸರು. ಅವರ ಹೆಸರಿನಲ್ಲಿ ಪ್ರಾರಂಭ ಮಾಡ್ತಾರೆ ರಾಮಕೃಷ್ಣ, ಕಲ್ಕತ್ತಾದ ಬೇಲೂರು ಸಮೀಪದಲ್ಲಿ. ಕಲ್ಕತ್ತಾದ ಬೇಲೂರು ಕಲ್ಕತ್ತಾದ ಬೇಲೂರು ಸಮೀಪದಲ್ಲಿ ರಾಮಕೃಷ್ಣ ಆಶ್ರಮವನ್ನು ಆರಂಭ ಮಾಡ್ತಾರೆ. ಸ್ವಾಮಿ ವಿವೇಕಾನಂದರ ಪ್ರಸಿದ್ಧವಾದಂಥ ಪತ್ರಿಕೆಗಳನ್ನು ತೆಗೆದುಕೊಂಡಾಗ ನಾನು ಸಾಕಷ್ಟು ಬಾರಿ ಹೇಳಿದ್ದೇನೆ, ಪ್ರಬುದ್ಧ ಭಾರತ ಅನ್ನುವಂಥ ಪತ್ರಿಕೆ, ಪ್ರಬುದ್ಧ ಭಾರತ ಎಂಬ ಪತ್ರಿಕೆ, ಉದ್ಬೋಧನ ಎಂಬ ಪತ್ರಿಕೆ, ಉದ್ಬೋಧನ ಉದ್ಬೋಧನ ಎಂಬ ಪತ್ರಿಕೆ, ಉದ್ಬೋಧನೆ ಎಂಬ ಪತ್ರಿಕೆ, ಇನ್ನೊಂದು ಅಭ್ಯುದಯ ಎಂಬ ಪತ್ರಿಕೆ, ಅಭ್ಯುದಯ ಅಭ್ಯುದಯ ಅಭ್ಯುದಯ. ಪ್ರಬುದ್ಧ ಭಾರತ ಮತ್ತು ಅಭ್ಯುದಯ ಎಂಬ ಪತ್ರಿಕೆಗಳನ್ನು ನೋಡಿ. ಬಂಗಾಳಿ ಪತ್ರಿಕೆಯಲ್ಲಿ ಉದ್ಬೋಧನೆ ಎಂಬ ಪತ್ರಿಕೆಯನ್ನ ಬಂಗಾಳಿ ಭಾಷೆಯಲ್ಲಿ ಬಂಗಾಳಿ ಭಾಷೆಯಲ್ಲಿ ಬಂಗಾಳಿ ಭಾಷೆಯಲ್ಲಿ ಬಂಗಾಳಿ ಭಾಷೆಯಲ್ಲಿ ಉದ್ಬೋಧನೆ ಎಂಬ ಪತ್ರಿಕೆಯನ್ನು ಬರೆದರೆ, ಅಭ್ಯುದಯ ಮತ್ತು ಪ್ರಬುದ್ಧ ಭಾರತ ಎಂಬ ಪತ್ರಿಕೆಯನ್ನ ಯಾವ ಭಾಷೆಯಲ್ಲಿ ಅಂದರೆ ಆಂಗ್ಲ ಭಾಷೆಯಲ್ಲಿ. ಏಳಿ ಎದ್ದೇಳಿ ಗುರಿ ಮುಟ್ಟದಲ್ಲಿ ಗುರಿ ಮುಟ್ಟುವವರೆಗೆ ನಿಲ್ಲದರಿ ಅನ್ನುವಂಥ ಕರೆಯನ್ನು ಕೊಟ್ಟವರು ಯಾರಂದ್ರೆ ಸಿಡಿಲುಮರಿ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಭಾರತ ದೇಶದ ಸನಾತನ ಸಂಸ್ಕೃತಿಯನ್ನ ಅಮೆರಿಕ ದೇಶದ ಸರ್ವಧರ್ಮ ಸಮ್ಮೇಳನದ ಚಿಕಾಗೋ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಾರತದ ಶಕ್ತಿಯನ್ನು ಪ್ರದರ್ಶನ ಮಾಡಿದಂಥ ಒಬ್ಬ ಮಹಾನುಭಾವ ಯಾರಂದ್ರೆ ಸ್ವಾಮಿ ವಿವೇಕಾನಂದರು. ಇವರ ಹುಟ್ಟುಹಬ್ಬವನ್ನ ಭಾರತ ದೇಶದಲ್ಲಿ ಇವತ್ತಿಗೂ ನಾವು ಏನಂತ ಆಚರಣೆ ಮಾಡ್ತೀವಿ ಅಂದ್ರೆ ಯುವ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಇವರ ಹುಟ್ಟುಹಬ್ಬವನ್ನ ಯುವಕರ ದಿನಾಚರಣೆಯನ್ನಾಗಿ ಭಾರತದಲ್ಲಿ ಆಚರಣೆ ಮಾಡ್ತೀವಿ. ಇನ್ನೊಂದು ವಿಶೇಷ ಏನಂದ್ರೆ ಇವರ ಹೆಸರಲ್ಲೇ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಇವರ ಹೆಸರಲ್ಲೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂತಂದ್ರೆ ಅದು ರಾಯಪುರದಲ್ಲಿ, ಛತ್ತೀಸ್ಗಢ ರಾಜ್ಯದ ರಾಯಪುರದಲ್ಲಿ ಸ್ವಾಮಿ ವಿವೇಕಾನಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ನೋಡ್ತೀವಿ. ಸ್ವಾಮಿ ವಿವೇಕಾನಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ ಅಂದರೆ ಛತ್ತೀಸ್ಗಢ ರಾಜ್ಯದ ರಾಯಪುರ ಎಂಬ ಸ್ಥಳದಲ್ಲಿ. ಇನ್ನು ಇವರ ಹೆಸರಲ್ಲೇ ಇರುವಂಥ ಒಂದು ವಿಶೇಷವಾದಂಥ ರೈಲು ಯಾವುದಂದ್ರೆ ದೇಶದಲ್ಲಿ ಅತ್ಯಂತ ಉದ್ದವಾಗಿ ಚಲಿಸುವಂಥ ರೈಲು ಇದು. ಭಾರತ ದೇಶದಲ್ಲಿ ಅತ್ಯಂತ ಉದ್ದವಾಗಿ ಚಲಿಸುವ ರೈಲು ಎಲ್ಲಿಂದ ಎಲ್ಲಿಯವರೆಗೆ ಅಂದರೆ ಅಸ್ಸಾಂ ರಾಜ್ಯದ ದಿಬ್ರುಗಢದಿಂದ ಅಸ್ಸಾಂ ರಾಜ್ಯದ ದಿಬ್ರುಗಢದಿಂದ ತಮಿಳುನಾಡಿನ ಕನ್ಯಾಕುಮಾರಿಯವರೆಗೆ ತಮಿಳುನಾಡಿನ ಕನ್ಯಾಕುಮಾರಿಯವರೆಗೆ ತಮಿಳುನಾಡಿನ ಕನ್ಯಾಕುಮಾರಿಯವರೆಗೆ ಭಾರತ ದೇಶದಲ್ಲಿ ಅತ್ಯಂತ ದೂರ ಚಲಿಸುವಂಥ ಟ್ರೈನ್ ಯಾವುದಂದ್ರೆ ಅದು ವಿವೇಕ್ ಎಕ್ಸ್ಪ್ರೆಸ್ ಅಂತ ಕರಿತೀವಿ. ವಿವೇಕ್ ಎಕ್ಸ್ಪ್ರೆಸ್. ಸ್ವಾಮಿ ವಿವೇಕಾನಂದರ ಹೆಸರಿನಲ್ಲಿ ಭಾರತ ದೇಶದಲ್ಲಿ ಅತ್ಯಂತ ದೂರವಾಗಿ ಚಲಿಸುವಂಥ ರೈಲು ಯಾವುದಂದ್ರೆ ಅದು ವಿವೇಕ್ ಎಕ್ಸ್ಪ್ರೆಸ್ ಅಂತ ಕರಿತೀವಿ. ಇಡೀ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ದೂರ ಚಲಿಸುವಂಥ ರೈಲು. ಭಾರತದಲ್ಲಿ ಅತಿ ದೂರ ಚಲಿಸುವಂಥ ಎರಡನೇ ರೈಲು ಯಾವುದಂದ್ರೆ ಹಿಮಸಾಗರ ಎಕ್ಸ್ಪ್ರೆಸ್ ಅಂತ ಕರಿತೀವಿ. Himsagar express, Himsagar express. Next question, ಇದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಪ್ರಾರ್ಥನಾ ಸಮಾಜದ ಇಬ್ಬರು ಮುಖ್ಯ ಸದಸ್ಯರು ಯಾರು? ಆರ್ ಜಿ ಭಂಡಾರ್ಕರ್ ಮತ್ತು M G Ranade. R G Bhandarkar ಮತ್ತು M G Ranade, R G Bhandarkar ಮತ್ತು ಆರ್ ಜಿ ಬಂಡೋಪಾಧ್ಯಾಯ ಮತ್ತು ಎಂ ಜಿ ರಾನಡೆ ಅಂತೇಳಿ ಸ್ವಲ್ಪ ಮಿಸ್ ಪ್ರಿಂಟ್ ಆಗಿದೆ. ಸರಿಯಾಗಿರುವಂಥ ಉತ್ತರ ಆರ್ ಜಿ ಭಂಡಾರ್ಕರ್ ಮತ್ತು M G Ranade correct answer ನೋಡಿ. ಎ ಸರಿಯಾಗಿರುವಂಥ ಉತ್ತರ, ಎ ಸರಿಯಾಗಿರುವಂಥ ಉತ್ತರ ಆರ್ ಜಿ ಭಂಡಾರ್ಕರ್ ಮತ್ತು ಎಂ ಜಿ ರಾನಡೆ ಸರಿ ಉತ್ತರ. ಪ್ರಾರ್ಥನಾ ಸಮಾಜ ನಿಮ್ಗೆ ಆಗಲೇ ಹೇಳಿದೆ ನಾನು, ಪ್ರಾರ್ಥನಾ ಸಮಾಜವನ್ನು ಸ್ಥಾಪನೆ ಮಾಡಿದವರು ಆತ್ಮರಾವ್ ಪಾಂಡುರಂಗ್. ಆತ್ಮರಾವ್ ಪಾಂಡುರಂಗ್ ಅನ್ನುವಂಥ ವ್ಯಕ್ತಿ ಈ ಒಂದು ಪ್ರಾರ್ಥನಾ ಸಮಾಜವನ್ನು ಆರಂಭ ಮಾಡ್ತಾರೆ. ಇದು ಕೂಡ ದೀನರ ಪರವಾಗಿ, ದಲಿತರ ಪರವಾಗಿ, ಆಮೇಲೆ ಅಸ್ಪೃಶ್ಯತೆಯನ್ನು ವಿರೋಧ ಮಾಡಿ ಹೋರಾಟ ಮಾಡಿರ್ತಕ್ಕಂಥ ಒಂದು ಸಂಘಟನೆ ಯಾವುದಂದ್ರೆ ಪ್ರಾರ್ಥನಾ ಸಮಾಜ. ಈ ಪ್ರಾರ್ಥನಾ ಸಮಾಜವನ್ನ ಬೆಂಬಲಿಸಿದಂಥ ಇಬ್ಬರು ಪ್ರಸಿದ್ಧ ನಾಯಕರು ಅಂದ್ರೆ ಆರ್ ಜಿ ಭಂಡಾರ್ಕರ್ ಮತ್ತು M G Ranade. M G Ranade ಅವರನ್ನ ಮಹಾರಾಷ್ಟ್ರದ ಸಾಕ್ರೆಟಿಸ್ ಅಂತ ಕರೀತಾರೆ, ಮಹಾರಾಷ್ಟ್ರದ ಸಾಕ್ರೆಟಿಸ್. ಬ್ರಹ್ಮ ಸಮಾಜಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನಲ್ಲಿ ಯಾವ ಹೇಳಿಕೆ ಸರಿ ಅಲ್ಲ ಅಂತ ಕೊಟ್ಟಿದ್ದಾರೆ. ಬ್ರಹ್ಮ ಸಮಾಜಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಲ್ಲ? ಇದು ಬಿ ಎಡ್ ಎರಡ್ ಸಾವಿರದ ಐದರಲ್ಲಿ ಕೇಳಿದಂಥ ಪ್ರಶ್ನೆ ಇದು. ಬ್ರಹ್ಮ ಸಮಾಜಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಲ್ಲ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಇದು ಕಲ್ಕತ್ತಾದಲ್ಲಿ ಸ್ಥಾಪಿತವಾಯಿತು. ಇದು ಮೂರ್ತಿ ಪೂಜೆಯನ್ನ ಪ್ರೋತ್ಸಾಹಿ ಪ್ರೋತ್ಸಾಹ ಮಾಡಿತು. ಒಂದು ದೇವರು ಅಸ್ತಿತ್ವದಲ್ಲಿ ನಂಬಿಕೆ ಇರಿಸಿತು, ಮೇಲಿನ ಯಾವುದೂ ಅಲ್ಲ.
ಸರಿಯಾಗಿರುವಂಥ ಉತ್ತರ ಮೂರ್ತಿ ಪೂಜೆಯಲ್ಲಿ ಪ್ರೋತ್ಸಾಹ ನೀಡಿತಂತದಲ್ಲ, ಇದು ರಾಂಗ್ ಇದು. ಯಾಕಂದ್ರೆ ಇವರು ಮೂರ್ತಿ ಪೂಜೆಯನ್ನು ಖಂಡಿಸ್ತಾರೆ. ಬ್ರಹ್ಮ ಸಮಾಜದ ವಿಶೇಷ ಏನು ಅಂತಂದ್ರೆ ಬ್ರಹ್ಮ ಸಮಾಜವನ್ನ ಭಾರತ ದೇಶದಲ್ಲಿ ಸ್ಥಾಪನೆಯಾಗಿರುವಂಥ ಒಂದು ಹೆಮ್ಮೆಯ ಸಮಾಜ ಅಂತ ಗುರುತಿಸ್ತೀವಿ ಬ್ರಹ್ಮ ಸಮಾಜ. ಬ್ರಹ್ಮ ಸಮಾಜ ಸ್ಥಾಪಕರು ಯಾರಂದ್ರೆ ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದವರು. ಮೊದಲ ಆತ್ಮೀಯ ಸಭಾ ಇತ್ತದು, ಆತ್ಮೀಯ ಸಭಾ. ಈ ಆತ್ಮೀಯ ಸಭಾ ಹೋಗಿ ಮುಂದೆ ಏನಾಯ್ತು? ಬ್ರಹ್ಮ ಸಭಾ ಆಯಿತು. ಬ್ರಹ್ಮಸಭಾ. ಈ ಬ್ರಹ್ಮ ಸಮಾಜ ಬ್ರಹ್ಮಸಭಾ ಹೋಗಿ ಏನಾಯ್ತು ಅಂದ್ರೆ ಬ್ರಹ್ಮ ಸಮಾಜ ಆಯಿತು. ಬ್ರಹ್ಮ ಸಮಾಜ. ಹಾಗಾದ್ರೆ ಬ್ರಹ್ಮ ಸಮಾಜದ ಸ್ಥಾಪನೆಯಾಗಿದ್ದು ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ. ಹದಿನೆಂಟುನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ನಾಲ್ಕರಂದು ಡಿಸೆಂಬರ್ ನಾಲ್ಕರಂದು ಭಾರತ ದೇಶದಲ್ಲಿ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡಲಾಗುತ್ತದೆ. ಸತಿ ಸಹಗಮನ ಪದ್ಧತಿಯನ್ನ ಪದ್ಧತಿಯನ್ನ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡಿದವರು ಯಾರು ಅಂದರೆ ಲಾರ್ಡ್ ವಿಲಿಯಂ ಬೆಂಟಿಂಕ್ ಮತ್ತು ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ರಾಜಾರಾಮ್ ಮೋಹನ್ ರಾಯ್ ಮತ್ತು ಲಾರ್ಡ್ ವಿಲಿಯಂ ಬೆಂಟಿಂಕ್. ನೋಡಿ, ಲಾರ್ಡ್ ವಿಲಿಯಂ ಬೆಂಟಿಂಕ್ ಮತ್ತು ರಾಜಾರಾಮ್ ಮೋಹನ್ ರಾಯ್ ಇಬ್ಬರು ಜೊತೆ ಸೇರಿ ಹದಿನೆಂಟುನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ನಾಲ್ಕರಂದು ಭಾರತ ದೇಶದ ಒಂದು ಅನಿಷ್ಟ ಪದ್ಧತಿಯಾಗಿರುವಂಥ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧ ಮಾಡಲಾಗ್ತದೆ. ರಾಜಾರಾಮ್ ಮೋಹನ್ ರಾಯ್ ಅವರ ಒಂದು ಅದ್ಭುತವಾದ ಸಂದೇಶ ಏನು ಅಂತಂದ್ರೆ ಏಕದೇವರಲ್ಲಿ ಪೂಜೆಯನ್ನು ಮಾಡ್ರಿ ಅಥವಾ ಏಕದೇವ ಉಪಾಸನೆಗೆ ಮಹತ್ವವನ್ನು ಕೊಡ್ತಾರೆ. ಅಂದ್ರೆ ಒಂದೇ ಒಂದು ದೇವರಲ್ಲಿ ನಂಬಿಕೆಯನ್ನು ಇಡ್ರಿ ಅನ್ನುವಂಥ ಸಂದೇಶ ಕೊಡ್ತಾರೆ. ಆದರೆ ಇವರು ಮೂರ್ತಿ ಪೂಜೆಯನ್ನು ಖಂಡಿಸ್ತಾರೆ, ಬಾಲ್ಯ ವಿವಾಹವನ್ನು ಖಂಡಿಸ್ತಾರೆ, ಬಹುಪತ್ನಿತ್ವವನ್ನು ಖಂಡಿಸ್ತಾರೆ, ಸತಿ ಪದ್ಧತಿಯನ್ನು ಖಂಡಿಸ್ತಾರೆ, ಜಾತಿ ಪದ್ಧತಿಯನ್ನು ಖಂಡಿಸ್ತಾರೆ. ಒಟ್ಟಾರೆಯಾಗಿ ಭಾರತ ದೇಶದಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರನ್ನ ಭಾರತದ ಪುನರುಜ್ಜೀವನದ ನವತಾರೆ ಅಥವಾ ಧ್ರುವತಾರೆ ಅಂತ ಕರೆದವರು ರವೀಂದ್ರನಾಥ್ ಟ್ಯಾಗೂರ್ ಅವರು. ಭಾರತ ದೇಶದಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರನ್ನ ಪುನರುಜ್ಜೀವನದ ಪಿತಾಮಹ ಅಂತ ಕರೀತಾರೆ. ಇವರು ನಮ್ಮ ದೇಶದಲ್ಲಿ ಈ ಒಂದು ಪುನರುಜ್ಜೀವನಕ್ಕೆ ಮೊದಲು ಬಾರಿಗೆ ಅಡಿಪಾಯ ಹಾಕಿದಂಥ ವ್ಯಕ್ತಿ. ಇವರು ಬರೆದ ಪ್ರಸಿದ್ಧವಾದ ಪತ್ರಿಕೆ ಅಂದ್ರೆ ಸಂವಾದ ಕೌಮುದಿ ಎಂಬ ಪತ್ರಿಕೆಯನ್ನು ಬರೀತಾರೆ. ಇವರು ಬರೆದ ಪ್ರಸಿದ್ಧವಾದ ಪತ್ರಿಕೆ ಯಾವ್ದೊಂದು ಕ್ವಶನ್ ಕೇಳಿದ್ದಾರೆ, ಸಂವಾದ ಕೌಮುದಿ ಎಂಬ ಪತ್ರಿಕೆಯನ್ನು ಬರೀತಾರೆ. ಸಂವಾದ ಕೌಮುದಿ, ಸಂವಾದ ಕೌಮುದಿ, ಸಂವಾದ ಕೌಮುದಿ ಎಂಬ ಪತ್ರಿಕೆಯನ್ನು ಬರೆದವರು ಯಾರಂದ್ರೆ ರಾಜಾರಾಮ್ ಮೋಹನ್ ರಾಯ್ ಅವರು. ರಾಜಾರಾಮ್ ಮೋಹನ್ ರಾಯ್ ಅವರು. ನೆಕ್ಸ್ಟ್ ಕ್ವಶನ್, ಶಾಹು ಮಹಾರಾಜ್ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಕೆಳಗಿನ ಯಾರ ಬೋಧನೆಯಿಂದ ಪ್ರಭಾವಕ್ಕೊಳಗಾಗಿದ್ದರು? ಎಸ್ ನೋಡಿ, ಕ್ವಶನ್ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದು ಸಹ. ಶಾಹು ಮಹಾರಾಜರು ಶಾಹು ಮಹಾರಾಜರು ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ಕೆಳಗಿನ ಯಾರ ಬೋಧನೆಯಿಂದ ಅತಿ ಹೆಚ್ಚು ಪ್ರಭಾವಕ್ಕೊಳಗಾಗಿದ್ದರು ಅಂತ ಕ್ವಶನ್ ಆಗಿದೆ. ಕರೆಕ್ಟ್ ಆನ್ಸರ್ ಮಾಡಿ ನೋಡೋಣ. ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಒಂದು ವಿಚಾರಗಳಿಂದ, ರಾಜಾರಾಮ್ ಮೋಹನ್ ರಾಯ್ ಅವರ ವಿಚಾರಗಳಿಂದ, ದಯಾನಂದ ಸರಸ್ವತಿ ಅವರ ಒಂದು ವಿಚಾರಗಳಿಂದ, ರವೀಂದ್ರನಾಥ್ ದೇವೇಂದ್ರನಾಥ್ ಟ್ಯಾಗೂರ್ ಅವರ ಒಂದು ವಿಚಾರದಿಂದ. ಸರಿಯಾದಂಥ ಉತ್ತರ ಎ ರೈಟ್ ಆನ್ಸರ್ ನೋಡಿ, ಮಹಾತ್ಮ ಜ್ಯೋತಿಬಾ ಫುಲೆ ಅವರು. ಮಹಾತ್ಮ ಜ್ಯೋತಿಬಾ ಫುಲೆ ಅವರ ಪ್ರೇರಣೆಯಿಂದ. ಯಾಕಂದ್ರೆ ಜ್ಯೋತಿಬಾ ಫುಲೆ ಅವರು ಸತ್ಯಶೋಧಕ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ. ಸತ್ಯಶೋಧಕ ಸಮಾಜವನ್ನು ಸ್ಥಾಪನೆ ಮಾಡುವುದರ ಮೂಲಕ ದೀನರಿಗೆ, ದಲಿತರಿಗೆ, ಬಾಲಕಿಯರಿಗೆ, ಮಹಿಳೆಯರಿಗೆ, ವಯೋವೃದ್ಧರಿಗೆ, ಸಾಕಷ್ಟು ವಿವಿಧ ರೀತಿಯ ಜನಾಂಗದವರಿಗೆ ಸಹಾಯ ಸಹಕಾರ ಮಾಡಿದಂಥ ಒಬ್ಬ ಮಹಾನ್ ನೇತಾರ ಯಾರು ಅಂತಂದ್ರೆ ಅದು ಮಹಾತ್ಮ ಜ್ಯೋತಿಬಾ ಫುಲೆ ಅವರು. ಅದಕ್ಕೆ ಅವರನ್ನು ಮಹಾರಾಷ್ಟ್ರದ ಮಹಾತ್ಮ ಅಂತ ಕರೀತಾರೆ. ಕ್ವಶನ್ ಕೇಳಿದ್ದಾರೆ, ಯಾರನ್ನ ಮಹಾರಾಷ್ಟ್ರದ ಮಹಾತ್ಮ ಎಂದು ಕರೆಯುತ್ತಾರಂದ್ರೆ ಜ್ಯೋತಿಬಾ ಫುಲೆ ಅವರನ್ನ. ಹಾಗಾದ್ರೆ ಜ್ಯೋತಿಬಾ ಫುಲೆ ಅವರ ಮೇಲೆ ಗ್ಯಾರಂಟಿ ಒಂದು ಪ್ರಶ್ನೆ ಏನ್ ಕೇಳ್ತಾನಂದ್ರೆ, ಗುಲಾಮಗಿರಿ ಎಂಬ ಪತ್ರಿಕೆಯನ್ನ ಕೃತಿಯನ್ನು ಬರೆದವರು ಯಾರು ಅಂತ ಕೇಳ್ತಾನೆ. ಗುಲಾಮಗಿರಿ, ಗುಲಾಮಗಿರಿ ಈ ಗುಲಾಮಗಿರಿ ಎಂಬ ಒಂದು ಪ್ರಸಿದ್ಧವಾಗಿರುವಂತಹ ಕೃತಿಯನ್ನು ಬರೆದವರು ಯಾರು ಅಂದ್ರೆ ಅದು ಮಹಾತ್ಮ ಜ್ಯೋತಿಬಾ ಫುಲೆಯವರು. ಮಹಾತ್ಮ ಜ್ಯೋತಿಬಾ ಫುಲೆಯವರು. ನೆಕ್ಸ್ಟ್ ಕ್ವಶನ್, ರಾಜಾರಾಮ್ ಮೋಹನ್ ರಾಯ್ ಅವರು ಹುಟ್ಟು ಹಾಕಿದಂಥ ಸಂಪ್ರದಾಯವನ್ನು ಮುಂದುವರಿಸಿದ ಬೆಂಗಾಲಿಯ ವಿಚಾರವಾದಿಗಳನ್ನು ಯಾವ ಹೆಸರಿಂದ ಕರೆಯುತ್ತಾರೆ? ಬೆಂಗಾಲಿಯನ್ ವಿಚಾರವಾದಿಗಳನ್ನ ಯಾವ ಹೆಸರಿಂದ ಕರೆಯುತ್ತಾರೆ ಅಂತ ಕ್ವಶನ್ ಆಗಿದೆ. ದರೋಜಿಯನ್ನರು, ಕೆಂಪು ಅಂಗಿಗಳು, ಮೋಹನೈಟ್ಸರು, ವಿಚಾರವಾದಿ ಮಾನ್ಯತೆ ಉಳ್ಳವರು ಅಂತ. ರಾಜಾರಾಮ್ ಮೋಹನ್ ರಾಯ್ ಅವರು ಹುಟ್ಟು ಹಾಕಿರ್ತಕ್ಕಂಥ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋದವರಿಗೆ ಏನಂತ ಕರೀತಾರೆ, ಯಾವ ಹೆಸರಿಂದ ಕರೀತಾರೆ? ರಾಜಾರಾಮ್ ಮೋಹನ್ ರಾಯ್ ಅವರು ಹುಟ್ಟಾಕಿರ್ತಕ್ಕಂಥ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಹೋದಂಥ ಬಂಗಾಳಿ ವಿಚಾರವಾದಿಗಳನ್ನ ಯಾವ ಹೆಸರಿಂದ ಕರೆಯುತ್ತಾರಂತ ಪ್ರಶ್ನೆಯಾಗಿದೆ. ಕರೆಕ್ಟ್ ಆನ್ಸರ್ ಮಾಡಿ ನೋಡೋಣ. ಸರಿಯಾದಂಥ ಉತ್ತರ ದರೋಜಿ ಅನ್ನೋರು ರೈಟ್ ಆನ್ಸರ್ ನೋಡಿ. ದರೋಜಿ ಎನ್ನರು, ದರೋಜಿ ಎನ್ನರು ರಾಜಾರಾಮ್ ಮೋಹನ್ ರಾಯ್ ಅವರು ಹುಟ್ಟಾಕಿದಂಥ ಸಂಘಟನೆಯನ್ನು ಮುಂದುವರಿಸಿಕೊಂಡು ಹೋದಂಥ ಗುಂಪಿಗೆ ಏನಂತ ಕರೀತಾರೆ ಅಂದ್ರೆ ದರೋಜಿಯನ್ನರು ಅಂತ ಹೇಳಿ ಕರೆಯಲ್ಪಡ್ತಾರೆ.
ಕೆಳಗಿನ ಯಾರು ಡೇವಿಡ್ ಹೇರ್ ಮತ್ತು ಅಲೆಕ್ಸಾಂಡರ್ ಡಫ್ ಡೇವಿಡ್ ಹೇರ್ ಮತ್ತು ಅಲೆಕ್ಸಾಂಡರ್ ಡಫ್ ಜೊತೆ ಸೇರಿ ಜೊತೆ ಸೇರಿ ಕಲ್ಕತ್ತಾದಲ್ಲಿ ಹಿಂದೂ ಕಾಲೇಜನ್ನು ಆರಂಭ ಮಾಡಿದರು. ಹಿಂದೂ ಕಾಲೇಜನ್ನು ಕೆಳಗಿನ ಯಾರು ಡೇವಿಡ್ ಹೇರ್ ಮತ್ತು ಅಲೆಕ್ಸಾಂಡರ್ ಡಫ್ ಜೊತೆ ಸೇರಿ ಹಿಂದೂ ಕಾಲೇಜನ್ನು ಪ್ರಾರಂಭ ಮಾಡಿದರು? Henry Louis Vivian Derozio, Keshavachandra Sen, Swami ವಿವೇಕಾನಂದರು, ರಾಜಾರಾಮ್ ಮೋಹನ್ ರಾಯ್ ಅವರು. ಕರೆಕ್ಟ್ ಆನ್ಸರ್ ಮಾಡಿ ನೋಡೋಣ. ಕೆಳಗಿನ ಯಾರು ಡೇವಿಡ್ ಹೇರ್ ಮತ್ತು ಅಲೆಕ್ಸಾಂಡರ್ ಡಫ್ ಜೊತೆ ಸೇರಿ ಕಲ್ಕತ್ತಾದಲ್ಲಿ ಹಿಂದೂ ಕಾಲೇಜನ್ನ ಆರಂಭ ಮಾಡಿದರು ಅಂತ ಕ್ವಶನ್ ಆಗಿದೆ. ಸರಿಯಾದಂಥ ಉತ್ತರ ಕೇಶವಚಂದ್ರ ಸೇನ್ ರೈಟ್ ಆನ್ಸರ್ ನೋಡಿ. ಕೇಶವಚಂದ್ರ ಸೇನ್ ಸರಿಯಾಗಿರುವಂಥ ಉತ್ತರ. ಕೇಶವಚಂದ್ರ ಸೇನ್ ಅವರು ಡೇವಿಡ್ ಹೇರ್ ಮತ್ತು ಇದು ಯು ಪಿ ಎಸ್ ಸಿ ಎರಡು ಸಾವಿರದ ಒಂಬತ್ತರಲ್ಲಿ ಕೇಳಿದ ಪ್ರಶ್ನೆ ಇದು. ಎರಡು ಸಾವಿರದ ಒಂಬತ್ತು ಯು ಪಿ ಎಸ್ ಸಿ ಕೇಳಿದಂಥ ಪ್ರಶ್ನೆ ನೋಡಿ. ಕೇಶವಚಂದ್ರ ಸೇನ್ ಮತ್ತು ಡೇವಿಡ್ ಹೇರ್ ಮತ್ತು ಅಲೆಕ್ಸಾಂಡರ್ ಡಫ್ ಜೊತೆ ಸೇರಿ ಕಲ್ಕತ್ತಾದಲ್ಲಿ ಕಲ್ಕತ್ತಾದಲ್ಲಿ ಹಿಂದೂ ಕಾಲೇಜನ್ನು ಆರಂಭ ಮಾಡಲಾಯಿತು. ಅದು ಯಾರು ಅಂದ್ರೆ ಕೇಶವ್ ಚಂದ್ರ ಸೇನ್ ಸರಿಯಾಗಿರುವಂತಹ ಉತ್ತರ, ಕೇಶವಚಂದ್ರ ಸೇನ್. ಕೊಲಂಬೋದಿಂದ ಅಲ್ಮೋರದವರೆಗಿನ ಉಪನ್ಯಾಸಗಳು ಇದು ಯಾರ ಅನುಭವಗಳನ್ನು ಆಧರಿಸಿವೆ? ಕೊಲಂಬೋದಿಂದ ಅಲ್ಮೋರದವರೆಗೆ ಉಪನ್ಯಾಸಗಳು ಇದು ಯಾರ ಅನುಭವಗಳನ್ನು ಆಧರಿಸಿದೆ? ವೀರ ಸಾವರ್ಕರ್ ಅವರು, ಅನಿ ಬೆಸೆಂಟರು, ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು. ಕರೆಕ್ಟ್ ಆನ್ಸರ್ ಮಾಡಿ ನೋಡೋಣ. ಇದು ಕೂಡ ಯು ಪಿ ಎಸ್ ಸಿ ಎರಡು ಸಾವಿರದ ಆರರಲ್ಲಿ ಕೇಳಿದಂಥ ಪ್ರಶ್ನೆ. ಎರಡು ಸಾವಿರದ ಆರು U P S C I S ಕೇಳಿದಂಥ ಪ್ರಶ್ನೆ ಇದು. ಏನು ಕ್ವಶನ್ ಅಂದ್ರೆ ಕೊಲಂಬೋದಿಂದ ಅಲ್ಮೋರದವರೆಗಿನ ಕೊಲಂಬೋದಿಂದ ಅಲ್ಮೋರದವರೆಗಿನ ಉಪನ್ಯಾಸಗಳು ಇದು ಯಾರ ಅನುಭವಗಳನ್ನ ಆಧರಿಸಿವೆ ಅಂದ್ರೆ ಎಕ್ಸಲೆಂಟ್, ಎಲ್ಲರೂ ಕರೆಕ್ಟ್ ಆನ್ಸರ್ ಮಾಡ್ತಾ ಇದ್ದೀರಿ. ಸರಿಯಾದಂಥ ಉತ್ತರ ಸ್ವಾಮಿ ವಿವೇಕಾನಂದರ ಅನುಭವಗಳು ನೋಡಿ. ಸ್ವಾಮಿ ವಿವೇಕಾನಂದರ ಅನುಭವಗಳನ್ನು ಆಧರಿಸಿವೆ ಕೊಲಂಬೋದಿಂದ ಅಲ್ಮೋರದವರೆಗಿನ ಉಪನ್ಯಾಸಗಳು ಇದು ಯಾರ ಅನುಭವಗಳನ್ನು ಆಧರಿಸಿವೆ ಅಂದ್ರೆ ಸರಿಯಾದಂಥ ಉತ್ತರ ಸ್ವಾಮಿ ವಿವೇಕಾನಂದರು ಸರಿ ಉತ್ತರ. ನೆಕ್ಸ್ಟ್ ಕ್ವಶನ್, ಇದು ಕೆ ಎಸ್ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಕೇಳಿದಂಥ ಪ್ರಶ್ನೆ. ಕೆ ಎಸ್ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಕೇಳಿದಂಥ ಪ್ರಶ್ನೆ. ಸಂಕೇತಗಳನ್ನು ಆಧರಿಸಿ ಸರಿಯಾಗಿರುವಂಥ ಉತ್ತರಗಳನ್ನು ಬರೆಯಿರಿ ಅಂತೇಳಿ ಕ್ವಶನ್ ಆಗಿದೆ. ಒಂದು ಕಡೆ ಸುರೇಂದ್ರನಾಥ್ ಬ್ಯಾನರ್ಜಿ, ಜ್ಯೋತಿಬಾ ಫುಲೆ, ರಾಜಾರಾಮ್ ಮೋಹನ್ ರಾಯ್, ಬಾಲಗಂಗಾಧರ್ ತಿಲಕ್ ಒಂದು ಟೀಮ್ ಇದೆ. ಇನ್ನೊಂದು ಕಡೆ Indian League, Indian Association, Satyashodhak Samaj, Brahmo Samaj, Swadeshi ಚಳುವಳಿ. ಈಗ ರಾಜಾರಾಮ್ ಮೋಹನ್ ರಾಯ್ ಅನ್ನೋ ಆಟೋಮೆಟಿಕ್ ಆನ್ಸರ್ ಮಾಡಬಹುದಾ? ಸಿ ಫೋರ್ ನೋಡಿ, ಸಿ ಫೋರ್ ಒಂದೇ ಇದೆ, ಸಿ ಫೋರ್. ಆ ಆ ಉದ್ದೇಶಕ್ಕಾಗಿ ಬಿ ಆನ್ಸರ್ ಮಾಡಿಬಿಡ್ಬೋದು. ಸಿ ಫೋರ್ ಒಂದೇ ಇದೆ ಅಲ್ಲ.
ಇಂಥ ನೋಡಿದ ತಕ್ಷಣ ಜಿಗದಾಡಿ ಆನ್ಸರ್ ಮಾಡಬಹುದು ನಾವು. ಸರಿಯಾಗಿರುವಂಥ ಉತ್ತರ ಬಿ ರೈ ರೈಟ್ ಆನ್ಸರ್ ನೋಡಿ. ಯಾಕಂದ್ರೆ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದವರು ಯಾರಂದ್ರೆ ರಾಜಾರಾಮ್ ಮೋಹನ್ ರಾಯ್ ಅವರು. ರಾಜಾರಾಮ್ ಮೋಹನ್ ರಾಯ್ ಅವರು ಬ್ರಹ್ಮ ಸಮಾಜ ಸ್ಥಾಪನೆ ಮಾಡಿದರೆ, ಇನ್ನು ಸುರೇಂದ್ರನಾಥ್ ಬ್ಯಾನರ್ಜಿ ಅಂದ ತಕ್ಷಣ Surendranath Banerjee Indian Association, Indian Association. ಇನ್ನು ಜ್ಯೋತಿಬಾ ಫೂಲೆ ಅಂದ ತಕ್ಷಣ ಸತ್ಯಶೋಧಕ ಸಮಾಜ. ಬಾಲಗಂಗಾಧರ ತಿಲಕ್ ಅಂದ ತಕ್ಷಣ ನಾವು ಸ್ವದೇಶಿ ಚಳವಳಿ ಅಂತೇಳಿ ಗುರುತಿಸಬಹುದು. ಬಾಲಗಂಗಾಧರ ತಿಲಕ್ ಸ್ವದೇಶಿ ಚಳವಳಿ ಅಂತಂದ್ರೆ ಒಂದೇ, ಇದಕ್ಕಿರುವ ಇನ್ನೊಂದು ಹೆಸರು ವಂಗಭಂಗ ಚಳವಳಿ ಅಂತ ಕರಿತೀವಿ, ವಂಗಭಂಗ ಚಳವಳಿ. ಶಾರದಾ ಕಾಯ್ದೆ ಈ ನಿಷೇಧಕ್ಕೆ ಸಂಬಂಧಪಟ್ಟಿದೆ. ಸತಿ ಪದ್ಧತಿ, ಬಾಲ್ಯ ವಿವಾಹ, ವಿಧವಾ ವಿವಾಹ, ಶಿಶು ಹತ್ಯೆ. ಇದು ಎಲ್ಲಿ ಕ್ವಶನ್ ಆಗಿದೆ ಅಂದ್ರೆ ಪಿ ಎಸ್ I ಎರಡು ಸಾವಿರದ ಮೂರರಲ್ಲಿ ಆಗಿದೆ ನೋಡಿ. ಪಿ ಎಸ್ I ಎರಡು ಸಾವಿರದ ಮೂರು, ಎರಡು ಸಾವಿರದ ಮೂರು ಪಿ ಎಸ್ I ಕೇಳಿದಂಥ ಪ್ರಶ್ನೆ. ಶಾರದಾ ಕಾಯ್ದೆ ಸತಿ ಪದ್ಧತಿಗೆ ಸಂಬಂಧಪಟ್ಟಂತೆ, ಬಾಲ್ಯ ವಿವಾಹ ನಿಷೇಧಕ್ಕೆ ಸಂಬಂಧಪಟ್ಟಂತೆ, ವಿಧವಾ ವಿವಾಹಕ್ಕೆ ಸಂಬಂಧಪಟ್ಟಂತೆ, ಶಿಶು ಹತ್ಯೆಗೆ ಸಂಬಂಧಪಟ್ಟಂತೆ. ಸರಿಯಾದಂಥ ಉತ್ತರ ಬಾಲ್ಯ ವಿವಾಹ ನೋಡಿ. ಶಾರದಾ ಕಾಯ್ದೆ, ಶಾರದಾ ಕಾಯ್ದೆಯು ಈ ನಿಷೇಧಕ್ಕೆ ಸಂಬಂಧಪಟ್ಟಿದೆ ಅಂದರೆ ಬಾಲ್ಯ ವಿವಾಹ ಸರಿಯಾಗಿರುವಂಥ ಉತ್ತರ. ನೆಕ್ಸ್ಟ್ ಮಹಾದೇವ್ ಗೋವಿಂದ ರಾನಡೆ ಇವರನ್ನ ಮಹಾರಾಷ್ಟ್ರದ ಸಾಕ್ರೇಟಿಸ್ ಅಂತ ಕರೀತಾರೆ. ಮಹಾರಾಷ್ಟ್ರದ ಸಾಕ್ರೇಟಿಸ್ ಮಹಾದೇವ್ ಗೋವಿಂದ ರಾನಡೆ. ಮಹಾದೇವ್ ಗೋವಿಂದ ರಾನಡೆ ಅವರು ಈ ಕೆಳಗಿನ ಯಾವುದರ ಸದಸ್ಯರಾಗಿದ್ದರು? ಮಹಾದೇವ್ ಗೋವಿಂದ ರಾನಡೆ ಅವರು ಈ ಕೆಳಗಿನ ಯಾವುದರ ಸದಸ್ಯರಾಗಿದ್ದರು? ಆರ್ಯ ಸಮಾಜ, ಬ್ರಹ್ಮ ಸಮಾಜ, ಪ್ರಾರ್ಥನಾ ಸಮಾಜ, ಥಿಯಾಸಫಿಕಲ್ ಸೊಸೈಟಿ. ಯಾವುದರ ಒಂದು ಸದಸ್ಯರಾಗಿ ಸೇವೆಯನ್ನು ಮಾಡ್ತಾ ಇದ್ರು? ಬ್ರಹ್ಮ ಮಹಾದೇವ್ ಗೋವಿಂದ ರಾನಡೆ ಅವರು ಯಾವುದರ ಸದಸ್ಯರಾಗಿದ್ದರು? ಆರ್ಯ ಸಮಾಜದ ಸದಸ್ಯರಾಗಿದ್ದರು, ಬ್ರಹ್ಮ ಸಮಾಜ, ಪ್ರಾರ್ಥನಾ ಸಮಾಜ, ಥಿಯಾಸಫಿಕಲ್ ಸೊಸೈಟಿ. ಸರಿಯಾದಂಥ ಉತ್ತರ ಪ್ರಾರ್ಥನಾ ಸಮಾಜ ನೋಡಿ. ಇದು ಎಲ್ಲಿ ಕ್ವಶನ್ ಆಗಿದೆ ಅಂದ್ರೆ ಪಿ ಎಸ್ I ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಒಂಬತ್ತು ಪಿ ಎಸ್ I ಕೇಳಿದಂಥ ಪ್ರಶ್ನೆ. ಮಹಾದೇವ್ ಗೋವಿಂದ ರಾನಡೆ ಅವರು ರಾನಡೆ ಅವರು ಪ್ರಾರ್ಥನಾ ಸಮಾಜದ ಸದಸ್ಯರಾಗಿ ಸೇವೆಯನ್ನು ಮಾಡ್ತಾ ಇದ್ರು. ಪ್ರಾರ್ಥನಾ ಸಮಾಜ ಇವರನ್ನ ಮಹಾರಾಷ್ಟ್ರದ ಸಾಕ್ರೇಟಿಸ್ ಅಂತ ಕರೀತಾರೆ. ಇವರ ಶಿಷ್ಯ ಯಾರಂದ್ರೆ ಗೋಪಾಲ್ ಕೃಷ್ಣ ಗೋಖಲೆ. ಗೋಪಾಲ್ ಕೃಷ್ಣ ಗೋಖಲೆ ಅವರ ಶಿಷ್ಯ ಯಾರಂದ್ರೆ ಮಹಾತ್ಮ ಗಾಂಧೀಜಿಯವರು. ಗೋಪಾಲ್ ಕೃಷ್ಣ ಗೋಖಲೆ ಅವರ ಶಿಷ್ಯ ಯಾರಂದ್ರೆ ಮಹಾತ್ಮ ಗಾಂಧೀಜಿಯವರು.
ಯಾವ ಜೋಡಿ ತಪ್ಪಾಗಿದೆ? ಯಾವ ಜೋಡಿ ತಪ್ಪಾಗಿದೆ? ಜ್ಯೋತಿಬಾ ಫುಲೆ ಸತ್ಯಶೋಧಕ ಸಮಾಜ, ಅನಿ ಬೆಸೆಂಟ್ ಬ್ರಹ್ಮ ಸಮಾಜ, ಪೆರಿಯಾರ್ ಇ ವಿ ರಾಮಸ್ವಾಮಿ ಸ್ವಯಂ ಗೌರವ ಚಳವಳಿ, ಪಾಂಡುರಂಗ್ ಶಾಸ್ತ್ರಿ ಅಠವಾಲೆ ಸ್ವದಾಯ ಚಳವಳಿ. ನೋಡಿ, ಇವು ಕ್ವಶನ್ ನೋಡಿದ್ರಾಗ ನಾವು ಆನ್ಸರ್ ಹೇಳಕ್ ಸಾಧ್ಯ ಇದೆ. ಇದು ಎಲ್ಲೆಲ್ಲಿ ಕ್ವಶನ್ ಆಗಿದೆ ಅಂದ್ರೆ ಪಿ ಎಸ್ ಐ ಎರಡು ಸಾವಿರದ ಹದಿನಾರರಲ್ಲಿ ಕೇಳಿ ನೋಡಿದನು. ಪಿ ಎಸ್ ಐ ಎರಡು ಸಾವಿರದ ಹದಿನಾರರಲ್ಲಿ ಕೇಳಿದಂಥ ಪ್ರಶ್ನೆ ಅಲ್ಲ. ಯಾವ ಜೋಡಿ ತಪ್ಪಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾನೆ. ಸರಿ ಉತ್ತರ ಅನಿ ಬೆಸೆಂಟ್ ಇದೆಯಲ್ಲ, ಬ್ರಹ್ಮ ಸಮಾಜ ತಪ್ಪಾಗಿದೆ. ಯಾಕಂದ್ರೆ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದವರು ಯಾರಂದ್ರೆ ರಾಜಾರಾಮ್ ಮೋಹನ್ ರಾಯ್ ಅವರು. ಬ್ರಹ್ಮ ಸಮಾಜ ಸ್ಥಾಪನೆ ಮಾಡಿದವರು ಯಾರಂದ್ರೆ ರಾಜಾರಾಮ್ ಮೋಹನ್ ರಾಯ್. Right answer. Rajaram Mohan Roy ಅವರು ಬ್ರಹ್ಮ ಸಮಾಜ ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಸರಿ ಉತ್ತರ ಅಂದ್ರ ಜ್ಯೋತಿಬಾ ಫುಲೆ ಅವರು ಸತ್ಯಶೋಧಕ ಸಮಾಜ ಕರೆಕ್ಟ್ ಇದೆ. ಪೆರಿಯಾರ್ ಇ ವಿ ರಾಮಸ್ವಾಮಿ ಸ್ವಯಂ ಗೌರವ ಚಳವಳಿ, ಸ್ವಯಂ ಗೌರವ ಚಳವಳಿಯನ್ನು ಆರಂಭ ಮಾಡಿದವರು ಯಾರಂದ್ರ ಪೆರಿಯಾರ್ ಇ ವಿ ರಾಮಸ್ವಾಮಿ. ನೆನ್ಪಿಡಿ, ವೆರಿ ಇಂಪಾರ್ಟೆಂಟ್ ರಾಮಸ್ವಾಮಿ. ಪಾಂಡುರಂಗ ಶಾಸ್ತ್ರಿ ಅಠವಾಲೆ ಇವರು ಸ್ವಧಾಯ ಚಳವಳಿಯನ್ನು ಆರಂಭ ಮಾಡ್ತಾರಂತೆ. ಸ್ವಾಧ್ಯಾಯ ಚಳವಳಿ ಪಾಂಡುರಂಗ ಶಾಸ್ತ್ರಿ ಅಠವಾಲೆ. ಇಂಥ ಪ್ರಶ್ನೆಗಳನ್ನು ಕೇಳಿದಾಗ ನಮಗೆ ಓದೋಕ್ಕಿಂತ ಹೆಚ್ಚಾಗಿ ಇಲ್ಲಿ ಜ್ಞಾನವನ್ನು ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಅದು ಒಂದು ರಾಂಗ್ ಅಂದ್ರೆ ಉಳಿದು ಎಲ್ಲ ಸರಿ ಇರ್ತಾವಲ್ಲ, ಇವು ಮುಂದೆ ನಮಗೆ ಸಾಕಷ್ಟು ಉಪಯೋಗ ಆಗ್ತವೆ. ಹ್ಮ್ ನೆಕ್ಸ್ಟ್, ಹಾಗಾದ್ರೆ ಅನಿಬೆಸೆಂಟ್ರು ಆರಂಭ ಮಾಡಿದಂಥ ಅಥವಾ ಅನಿಬೆಸೆಂಟ್ರು ಭಾರತ ದೇಶದ ಯಾವುದರ ಸದಸ್ಯರಾಗಿ ಬಂದರು ಅಂತಂದ್ರೆ ಥಿಯಾಸಾಫಿಕಲ್ ಸೊಸೈಟಿ. ಥಿಯಾಸಾಫಿಕಲ್ ಸೊಸೈಟಿಯ ಸದಸ್ಯರಾಗಿ ಭಾರತ ದೇಶಕ್ಕೆ ಅನಿಬೆಸೆಂಟ್ರು ಆಗಮನ ಆಗ್ತದ. ನೆಕ್ಸ್ಟ್, ಯಾರು ಸಾಧಾರಣ ಬ್ರಹ್ಮ ಸಮಾಜದ ಸಂಸ್ಥಾಪಕರಲ್ಲ? ಯಾರು ಸಾಧಾರಣ ಬ್ರಹ್ಮ ಸಮಾಜದ ಸಂಸ್ಥಾಪಕರಲ್ಲ ಅಂತೇಳಿ ಇದು ಪಿ ಎಸ್ ಐ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿದಂಥ ಪ್ರಶ್ನೆ. ಎರಡು ಸಾವಿರದ ಹತ್ತೊಂಬತ್ತು ಪಿ ಎಸ್ ಐ ಕೇಳಿದಂಥ ಪ್ರಶ್ನೆ. ಯಾರು ಸಾಧಾರಣ ಬ್ರಹ್ಮ ಸಮಾಜದ ಸಂಸ್ಥಾಪಕರಲ್ಲ ಅಂತ ಕೊಟ್ಟಿದ್ದಾನೆ. ಕೇಶವಚಂದ್ರ ಸೇನ್, ಆನಂದ ಮೋಹನ್ ಬೋಸ್, ಉಮಾ ಉಮೇಶ್ ಚಂದ್ರ ದತ್ತ, ಶಿವಚಂದ್ರ ಸೇವ್ ದೇವ್. ಸರಿಯಾದಂಥ ಉತ್ತರ ಕೇಶವಚಂದ್ರ ಸೇನ್ ಇದೆಯಲ್ಲ, ಇದು ರಾಂಗ್ ನೋಡಿ. ಯಾರು ಸಾಧಾರಣ ಬ್ರಹ್ಮ ಸಮಾಜದ ಸಂಸ್ಥಾಪಕರಲ್ಲ ಅಂತಂದಾಗ ಎ ರಾಂಗ್ ಇದೆ ನೋಡಿ. ಕೇಶವಚಂದ್ರ ಸೇನ್ ಇದೆಯಲ್ಲ ಅದು ರಾಂಗ್. ಕೇಶವಚಂದ್ರ ಸೇ ಸೇನ್ ಏನಿದೆಯಲ್ಲ ಅದು ರಾಂಗ್ ಇದೆ. ರಾಜಾರಾಮ್ ಮೋಹನ್ ರಾಯ್ ಅವರು ಈ ಕೆಳಗಿನ ಯಾವುದನ್ನ ಬೆಂಬಲಿಸಿದ್ದು? ಯಾವುದನ್ನು ಬೆಂಬಲಿಸಿದ ರಾಜಾರಾಮ್ ಮೋಹನ್ ರಾಯ್? ಪತ್ರಿಕಾ ನಿಬಂಧನೆಗಳು, ಬಾಲ್ಯ ವಿವಾಹ, ವಿಧವಾ ಪುನರ್ವಿವಾಹ, ಹದಿನೆಂಟುನೂರ ಇಪ್ಪತ್ತೇಳರ ಜೂರಿ ಕಾಯ್ದೆ ಅಂತೇಳಿ. ರಾಜಾರಾಮ್ ಮೋಹನ್ ರಾಯ್ ಅವರು ಯಾವುದನ್ನ ಬೆಂಬಲಿಸಿದರು? ಬೆಂಬಲಿಸಿದ್ದು ಯಾವುದು ಅಂದರೆ ಸರಿಯಾದಂಥ ಉತ್ತರ ವಿಧವಾ ಪುನರ್ವಿವಾಹವನ್ನು ಬೆಂಬಲಿಸ್ತಾರೆ ನೋಡಿ. ವಿಧವೆ ಮತ್ತೊಂದು ಮದುವೆಯಾಗಬಹುದು, ವಿಧವಾ ಪುನರ್ವಿವಾಹವನ್ನ ಬೆಂಬಲಿಸಿದಂಥ ನಾಯಕರು ಯಾರಂದ್ರೆ ರಾಜಾರಾಮ್ ಮೋಹನ್ ರಾಯ್. ವಿಧವಾ ಪುನರ್ವಿವಾಹ ಸರಿಯಾಗಿರುವಂಥ ಉತ್ತರ.
ನರೇಂದ್ರ ಎಂಬ ಹೆಸರು ನರೇಂದ್ರ ಎಂಬ ಹೆಸರು ಇದು ಪಿ ಎಸ್ ಐ ಎರಡು ಸಾವಿರದಲ್ಲಿ ಕೇಳಿದಂಥ ಪ್ರಶ್ನೆ. ಎರಡು ಸಾವಿರ ಪಿ ಎಸ್ ಐ ಆಗಲೇ ಕೇಳಿದ್ದು. ಎರಡು ಸಾವಿರದ ಒಂಬತ್ತು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಕೇಳಿದಂಥ ಪ್ರಶ್ನೆ ಅದು. ನೋಡಿ, ನರೇಂದ್ರ ಎಂಬ ಹೆಸರು ಯಾವ ಸಂತನ ಮೂಲ ನಾಮವಾಗಿದೆ? ರಾಮಕೃಷ್ಣ ಪರಮಹಂಸರು, ಸಾಯಿಬಾಬಾ, ಸ್ವಾಮಿ ವಿವೇಕಾನಂದರು, ರಮಣ ಮಹರ್ಷಿಗಳು. ಸರಿಯಾಗಿರುವಂಥ ಉತ್ತರ ಸ್ವಾಮಿ ವಿವೇಕಾನಂದರು. ಸರಿ ಉತ್ತರ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರ ಮೂಲ ಹೆಸರೇನೆಂದರೆ ನರೇಂದ್ರ ಅನ್ನುವಂಥ ಹೆಸರು. ನರೇಂದ್ರ ಇದು ಯಾರ ಮೂಲ ಹೆಸರಾಗಿತ್ತಂದರೆ ಸ್ವಾಮಿ ವಿವೇಕಾನಂದರ ಮೂಲ ಹೆಸರಾಗಿತ್ತು. ಸರಿ ಸುಮಾರು ಆಧುನಿಕ ಭಾರತ ಇತಿಹಾಸ ಸಂಬಂಧಪಟ್ಟಂತೆ ಅದು ವಿಶೇಷವಾಗಿ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಯಲ್ಲಿ ಹದಿನೈದು ಪ್ರಶ್ನೆಗಳನ್ನು ನಾನು ನಿಮಗೆ ಕೇಳಿದೆ. ಹದಿನೈದು ಪ್ರಶ್ನೆಗಳಲ್ಲಿ ಕೆಲವೊಂದು ಹೊಸ ಹೊಸ ವಿಚಾರಗಳನ್ನು ತಾವು ಅರ್ಥ ಮಾಡಿಕೊಂಡಿರುವಂಥ ನಂಬಿಕೆಯೊಂದಿಗೆ ಇವತ್ತಿನ ಕ್ಲಾಸನ್ನು ನಾನು ಮುಗಿಸ್ತಾ ಇದ್ದೇನೆ. ಯಾವತ್ತೂ ಚೆನ್ನಾಗಿ ಓದ್ರಿ. ಯಾರೇ ಒಬ್ಬರು ಅಕ್ಷರಗಳನ್ನು ಹೊಸ ಅಕ್ಷರಗಳನ್ನು ಕಲಿಸ್ತಾ ಇದ್ದಾರಂದ್ರೆ ಕಲೀರಿ. ಗೌರವ ಏನು ಗರ್ವದಿಂದ ನಾವು ಮೆರೆದು ಬೇಡ. ಯಾಕಂದರೆ ಹುಟ್ಟಿನಿಂದ ಸಾಯುವವರೆಗೆ ಪ್ರತಿ ಹಂತದಲ್ಲಿ ನಾವು ಕಲಿಕೆ ಅನ್ನೋದು ಇದ್ದೇ ಇರ್ತದೆ. ನಾವು ಕಲ್ತೆವು, ನಾವು ಜಾಣರಾಗಿದ್ದೇವೆ, ನಾವು ಏನೋ ಒಂದು ಜಾಬ್ದಲ್ಲಿದ್ದೇವೆ ಅಂತೇಳಿ ದಯವಿಟ್ಟು ಅದನ್ನು ಅಹಂಕಾರ ಪಡ್ಲಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಸಮುದ್ರದ ನೀರೇ ಬತ್ತಿದ್ದನ್ನು ನಾವು ಕಾಣ್ತೀವಿ. ಸಮುದ್ರದ ನೀರು ಒಂದಿನ ಬತ್ತಿ ಹೋಗಿರ್ತದೆ. ಅದಕ್ಕೆ ಯಾವುದೂ ಶಾಶ್ವತ ಅಲ್ಲ. ಈ ಪ್ರೀತಿ, ವಿಶ್ವಾಸ, ನಂಬಿಕೆಗಿಂತ ದೊಡ್ಡದು ಯಾವುದೂ ಅಲ್ಲ ಅನ್ನುವಂಥ ಮಾತು.